One Kannada news, ಇದು ಧಮನಿತರ ಧ್ವನಿ.
ಎದೆ ನೋವು ಅಂತ ಇಸಿಜಿ ಮಾಡಿಸೋರು ನೋಡಲೇಬೇಕಾದ ಸ್ಟೋರಿ. ಈ ಆಸ್ಪತ್ರೆಯಲ್ಲಿ ಇಸಿಜಿ ಮಾಡಿಸಿದ್ರೆ ನಿಮಗೆ ಹೃದಯಾಘಾತ ಆಗೋದು ಖಚಿತ. ಕೆಟ್ಟು ಹೋದ ಇಸಿಜಿ ಯಂತ್ರಗಳು, ಅದರಲ್ಲೇ ಕಾಲ ಕಳೀತಾ ಇರೋ ವೈದ್ಯರು. ಒಂದೇ ಗಂಟೆಯಲ್ಲಿ ಎರಡೆರಡು ವರದಿ ನೋಡಿ ಬೆಚ್ಚಿ ಬಿದ್ದ ವ್ಯಕ್ತಿ. ಕ್ಷಮಿಸಿ, ನಿಮ್ಮ ಪ್ರಾಣಕ್ಕೆ ನಾವು ಜವಾಬ್ದಾರರಲ್ಲ.
One Kannada news focus ಸ್ಟೋರಿಗೆ ಸ್ವಾಗತ. ನಾನು ಯಶವಂತ್. ಕ್ಷಮಿಸಿ, ನಿಮ್ಮ ಪ್ರಾಣಕ್ಕೆ ನಾವು ಜವಾಬ್ದಾರರಲ್ಲ. ಎಸ್, ಇದು ಸರ್ಕಾರಿ ಆಸ್ಪತ್ರೆಯ ಕತೆ-ವ್ಯಥೆ. ಆ ಕತೆ ವ್ಯಥೆಯನ್ನು one kannada news break ಮಾಡ್ತಾ ಇದೆ. ಯಾವುದೋ ಬ್ರೇಕಿಂಗ್ ಅಂತ ನೋಡ್ತಾ ಹೋಗೋಣಂತೆ. One kannada news ಸರ್ಕಾರಿ ಆಸ್ಪತ್ರೆಯ ಕತೆ ವ್ಯಥೆಯನ್ನು ಸುದ್ದಿಯನ್ನು ಬ್ರೇಕ್ ಮಾಡ್ತಿದೆ. ಇದು ಹೃದಯಾಘಾತಕ್ಕೆ, ಅಂದರೆ ಹೃದಯಾಘಾತ ಆಗುತ್ತೆ ಅಂತೇಳಿ ಏನು ಎದೆನೋವು ಬರುತ್ತೆ, ಎದೆನೋವು ಬಂದ ಸಂದರ್ಭದಲ್ಲಿ ಆಸ್ಪತ್ರೆಗೆ ಹೋಗಿ ECG ಮಾಡಿಸೋಂಥ ಸಂದರ್ಭದಲ್ಲಿ ಯಾವ ರೀತಿ ಸಮಸ್ಯೆಯನ್ನು ಜನ ಅನುಭವಿಸ್ತಿದ್ದಾರೆ ಅನ್ನೋದನ್ನು one kannada news ಸುದ್ದಿ ಬ್ರೇಕ್ ಮಾಡ್ತಿದೆ. Let's break ಸುದ್ದಿ ಬ್ರೇಕ್ ನೋಡ್ತಾ ಹೋಗೋಣ. ಏನು ಬ್ರೇಕಿಂಗ್ ನ್ಯೂಸ್ ಅಂತ ನೋಡ್ತಾ ಹೋಗೋಣಂತೆ. ಎದೆನೋವು ಅಂತ ECG ಮಾಡಿಸೋರು ಎಚ್ಚರ ಎಚ್ಚರ. ಸರ್ಕಾರಿ ಆಸ್ಪತ್ರೆಯಲ್ಲಿ ಕೆಟ್ಟು ಹೋಗ್ತಿದೆ ECG ಯಂತ್ರ. ಚೆನ್ನಾಗಿರೋರ್ಗೂ ಹಾರ್ಟ್ ಪ್ರಾಬ್ಲಮ್ ಅಂತ ವರದಿ. ಎದೆನೋವು ಅಂತ ECG ಮಾಡಿಸಿದ್ರೆ ಪಾಸಿಟಿವ್ ವರದಿ. 1 ಗಂಟೆ ಅಂತರದಲ್ಲಿ ಬೇರೆ ಕಡೆ ECG ವರದಿ ಮಾಡಿಸಿದ ವ್ಯಕ್ತಿ ಬೇರೆಡೆ ECGಯಲ್ಲಿ ನಾರ್ಮಲ್ ಎಂದು ವರದಿ. ಸರ್ಕಾರಿ ವರದಿ ನೋಡಿ ಬೆಚ್ಚಿ ಬಿದ್ದ ವ್ಯಕ್ತಿ. harihara ತಾಲೂಕು ಆಸ್ಪತ್ರೆಯ ಅವ್ಯವಸ್ಥೆ. ಜನ ಪ್ಯಾನಿಕ್ ಆಗಿದ್ದಾಗಲೇ ಸರ್ಕಾರಿ ಆಸ್ಪತ್ರೆಯಲ್ಲಿ ಎಡವಟ್ಟು. ಎಸ್, ಇದು harihara ಕ್ಕೆ ಸಂಬಂಧಪಟ್ಟಂತಹ ಸ್ಟೋರಿ. ಎದೆನೋವು ಅಂತ ECG ಮಾಡಿಸೋರು ಎಚ್ಚರ ಎಚ್ಚರ. ಸರ್ಕಾರಿ ಆಸ್ಪತ್ರೆಯಲ್ಲಿ ಕೆಟ್ಟು ಹೋಗಿದೆ ECG ಯಂತ್ರ. ಚೆನ್ನಾಗಿರೋರ್ಗೂ ಹಾರ್ಟ್ ಪ್ರಾಬ್ಲಮ್ ಅಂತ ವರದಿ. ಎದೆನೋವು ಅಂತ ECG ಮಾಡಿಸಿದ್ರೆ ಪಾಸಿಟಿವ್ ವರದಿ. 1 ಗಂಟೆ ಅಂತರದಲ್ಲಿ ಬೇರೆ ಕಡೆ ECG ಮಾಡಿಸಿದಂತಹ ವ್ಯಕ್ತಿ ಬೇರೆಡೆ ECGಯಲ್ಲಿ ನಾರ್ಮಲ್ ಎಂದು ವರದಿ.
ಸರ್ಕಾರಿ ಆಸ್ಪತ್ರೆ ವರದಿಯನ್ನು ನೋಡಿ ಬೆಚ್ಚಿ ಬಿದ್ದ ವ್ಯಕ್ತಿ. harihara ತಾಲೂಕು ಆಸ್ಪತ್ರೆಯ ಅವ್ಯವಸ್ಥೆ ಇದು. ಎಸ್, one kannada news break ಮಾಡ್ತಿದೆ. ಜನ ಪ್ಯಾನಿಕ್ ಆಗಿದ್ದಾಗಲೇ ಸರ್ಕಾರಿ ಆಸ್ಪತ್ರೆಯಲ್ಲಿ ಎಡವಟ್ಟಾಗ್ತಾ ಇದೆ. ಎಸ್, one kannada news ಸುದ್ದಿಯನ್ನು ಬ್ರೇಕ್ ಮಾಡ್ತಾ ಇದೆ. harihara ತಾಲೂಕಿನ ಸರ್ಕಾರಿ ಆಸ್ಪತ್ರೆಯಲ್ಲಿ ವ್ಯಕ್ತಿಯೊಬ್ಬ ಹೋಗಿ ಒಂದು ಎದೆನೋವು ಅಂತೇಳಿ ECGಯನ್ನು ಮಾಡಿಸ್ತಾರೆ. ಜುಲೈ 23ನೇ ತಾರೀಕು ಸಂಜೆ 7 ಗಂಟೆಗೆ ಹನುಮಂತರಾಜ್ ಅನ್ನೋ ವ್ಯಕ್ತಿ ಸರ್ಕಾರಿ ಆಸ್ಪತ್ರೆಗೆ ಹೋಗಿ, ಸರ್ ನನಗೆ ಎದೆನೋವು ಬರ್ತಾ ಇದೆ ಅಂತಂದು ಹೇಳಿದಂಥ ಸಂದರ್ಭದಲ್ಲಿ ಅಲ್ಲಿಯ ವೈದ್ಯರು ECGಯನ್ನು ಮಾಡ್ತಾರೆ. ಎಸ್, ECGಯನ್ನು ಮಾಡಿದ ಸಂದರ್ಭದಲ್ಲಿ ಪಾಸಿಟಿವ್ ವರದಿ ಬಂದಿದೆ. ಅಂದರೆ ನಿಮಗೆ ಹಾರ್ಟ್ ಅಟ್ಯಾಕ್ ಆಗುವಂಥ ಸಂಭವ ಇದೆ, ಹೃದಯಕ್ಕೆ ರಕ್ತ ಸಪ್ಲೈ ಆಗ್ತಾ ಇಲ್ಲ, ಸಾಕಷ್ಟು ಸೀರಿಯಸ್ ಇದೆ ಅಂತೇಳಿ ಆ ಒಂದು ವರದಿಯನ್ನು ECGಯಲ್ಲಿ ವರದಿಯನ್ನು ಕೊಡ್ತಾರೆ. ನಾವು ಡಾಕ್ಯುಮೆಂಟಲ್ಲಿ ಕೂಡ ನಿಮಗೆ ತೋರಿಸ್ಬೋದು ಯಾವ ರೀತಿಯಾಗಿ ಒಂದು ವರದಿಯನ್ನು ಕೊಟ್ಟಿದ್ದಾರೆ ಅಂತೇಳಿ ನಾವು ನಿಮಗೆ ಡಾಕ್ಯುಮೆಂಟಲ್ಲಿ ಕೂಡ ತೋರಿಸ್ತಾ ಹೋಗ್ತೀವಿ. ಎಸ್, ದಾಮೋದರ್ ಮಂಜುನಾಥ್ ಪೈ ಆಸ್ಪತ್ರೆ ನೀವೇನು ನೋಡ್ತಾ ಇದ್ದೀರಿ ವರದಿ. ಈ ವರದಿಯಲ್ಲಿ ಇದು ಸರ್ಕಾರಿ ಆಸ್ಪತ್ರೆಯಲ್ಲಿ ಕೊಟ್ಟಂಥ ECG ವರದಿ. ಈ ವರದಿಯಲ್ಲಿ ಏನು ಹೇಳ್ತಾರೆ ಅಂದರೆ, ನಿಮಗೆ ಸಿವಿಯರ್ ಹಾರ್ಟ್ ಅಟ್ಯಾಕ್ ಆಗುವಂಥ ಸಾಧ್ಯತೆ ಇದೆ, ನೀವು ಖಾಸಗಿ ಆಸ್ಪತ್ರೆಗೆ ಹೋಗಿ ಅಂತೇಳಿ ಅವರನ್ನು ರೆಫರ್ ಮಾಡ್ತಾರೆ. ಎಸ್, ನೀವು ಅಲ್ಲಿ ದೃಶ್ಯಗಳು ನೋಡ್ತಾ ಇರ್ಬೋದು. ನಾನು ಹೇಳ್ತಾ ಹೋಗ್ತೀನಿ ಅದನ್ನು. ಲೆಫ್ಟ್ ಆಕ್ಸಿಸ್ ಡಿವಿಯೇಷನ್ ಅಂತ, ಅಂದರೆ ಹೃದಯದ ಎಡಭಾಗದಲ್ಲಿ ಹೃದಯ ಸಂಬಂಧಿ ಸಮಸ್ಯೆ ಇದೆ ಅಂತೇಳಿ ಒಂದು ಕಡೆ ಮೆನ್ಷನ್ ಮಾಡ್ತಾರೆ. So border line left ventricular suspect ಅಂತ, ಅಂದರೆ ಎಡಭಾಗದಲ್ಲಿ ದಪ್ಪ ಆಗಿದೆ ಅಂತ, ಹೃದಯದ ಎಡಭಾಗದಲ್ಲಿ ದಪ್ಪ ಆಗಿರುವಂತಹ ಸಾಧ್ಯತೆ ಅಂತ ಇದೆ. ಇನ್ನೊಂದು ಕಡೆ ಲ್ಯಾಟ್ರಲ್ ಇಸ್ಕಿಮಿಯಾ ಸಸ್ಪೆಕ್ಟೆಡ್ ಅಂತ, ಲ್ಯಾಟ್ರಲ್ ಇಸ್ಕಿಮಿಯಾ ಸಸ್ಪೆಕ್ಟೆಡ್. ನಾನೇನು ತೋರಿಸ್ತೀನಿ ನಿಮಗೆ, ನಮ್ಮ ಇನ್ನೊಂದು ಡಿಸ್ಪ್ಲೇ ಬರ್ತಾ ಇದೆ. ಆ ಡಿಸ್ಪ್ಲೇ ಬರ್ತಾ ಇರುವಂಥದ್ದು ಸರ್ಕಾರಿ ಆಸ್ಪತ್ರೆಯಲ್ಲಿ ಮಾಡಿದಂತಹ ECGಯ ವರದಿ. ಅದರಲ್ಲಿ ಕೂಡ ಕೊಡ್ತಾರೆ ಸಸ್ಪೆಕ್ಟೆಡ್ ಇಸ್ಕೀಮಿಯಾ ಇದೆ ಅಂತೇಳಿ. ಅಂದರೆ ನಿಮಗೆ ಹೃದಯಕ್ಕೆ ರಕ್ತ ಸಂಚಲನೆ ಆಗ್ತಾ ಇಲ್ಲ, ರಕ್ತ ಸರಿಯಾಗಿ ಪೂರೈಕೆ ಆಗ್ತಾ ಇಲ್ಲ ಅಂತೇಳಿ ಅಲ್ಲಿಯ ವೈದ್ಯರು ವರದಿಯನ್ನು ECG ರಿಪೋರ್ಟನ್ನು ಕೊಡ್ತಾರೆ. ಅದು ನೋಡಿದಂತಹ ವ್ಯಕ್ತಿ ಬೆಚ್ಚಿ ಬೀಳ್ತಾನೆ. ಯಾಕಪ್ಪ ಅಂದರೆ ಪ್ರತಿನಿತ್ಯ ಬೆಳಗ್ಗೆ ವ್ಯಾಯಾಮವನ್ನು ಮಾಡ್ತಾ ಇರ್ತಾನೆ, ಆರೋಗ್ಯವಾಗಿರ್ತಾನೆ, ಎಲ್ಲವನ್ನೂ ಕೂಡ ಮಾಡ್ತಾ ಇರ್ತಾನೆ. ಆದರೆ ಯಾವುದೇ ರೀತಿಯಾದಂತಹ ಒಂದು ಭಯಕ್ಕೆ ಒಳಗಾಗ್ತಾನೆ ವ್ಯಕ್ತಿ. ಭಯಕ್ಕೆ ಒಳಗಾಗಿ ಇಲ್ಲ ಹೋಯ್ತು ಭಯಕ್ಕೆ ಒಳಗಾಗ್ತಾನೆ. ಭಯಕ್ಕೆ ಒಳಗಾದ ನಂತರ ಆ ಒಂದು ಆಸ್ಪತ್ರೆಯಲ್ಲಿ ಮತ್ತೆ ಬ್ಲಡ್ ಚೆಕಪ್ ಮಾಡಿಸ್ಬೇಕು ಅಂತೇಳಿ. ಸೊ ಬ್ಲಡ್ ಚೆಕಪ್ ಮಾಡಿಸಿ ಯಾವ ರೀತಿಯಾಗಿ ವರದಿ ಬರುತ್ತೆ ಅಂತೇಳಿ ಅಲ್ಲಿ ಆ ಬ್ಲಡ್ ಚೆಕಪ್ಪನ್ನು ಕೂಡ ಮಾಡಿಸ್ತಾರೆ. ನೀವು ಅಲ್ಲಿ ನೋಡ್ತಾ ಇರ್ಬೋದು, ಇದೇ ವ್ಯಕ್ತಿ ಏನು ದೃಶ್ಯದಲ್ಲಿ ಕಾಣ್ತಿದ್ದಾರೆ, ಹನುಮಂತರಾಜ್ ಅಂತೇಳಿ. ಈ ವ್ಯಕ್ತಿ ಆಸ್ಪತ್ರೆಗೆ ಹೋದ ಸಂದರ್ಭದಲ್ಲಿ ಅಲ್ಲಿ ಬ್ಲಡ್ ಚೆಕಪ್ಪನ್ನು ಮಾಡಿಸ್ತಾರೆ. ಬ್ಲಡ್ ಚೆಕಪ್ ಆದ ನಂತರ ಇಲ್ಲ ನಿಮಗೆ ಸಿವಿಯರ್ ಪ್ರಾಬ್ಲಮ್ ಇದೆ, ಸೊ ನೀವು ಪ್ರೈವೇಟ್ ಹಾಸ್ಪಿಟ್ಲಿಗೆ ಒಂದ್ಸಲ ಚೆಕ್ ಮಾಡಿಸ್ಕೊಳ್ಳಿ ಅಂತ.
ಆ ತಕ್ಷಣ ಈ ವ್ಯಕ್ತಿ ಆತಂಕಕ್ಕೊಳಗಾಗ್ತಾರೆ. ಆತಂಕಕ್ಕೊಳಗಾಗಿ Davanagere ಯ ಖಾಸಗಿ ಆಸ್ಪತ್ರೆ ಒಂದಕ್ಕೆ ಬಂದು ತಕ್ಷಣ ಅವತ್ತೇ ರಾತ್ರಿ 23ನೇ ತಾರೀಕು 7 ಗಂಟೆಗೆ harihara ದ ಸರ್ಕಾರಿ ಆಸ್ಪತ್ರೆಗೆ ಹೋಗ್ತಾರೆ. 9 ಗಂಟೆಗೆ Davanagere ಖಾಸಗಿ ಆಸ್ಪತ್ರೆಗೆ ಬಂದು echo, ECG, echo, TMT ಎಲ್ಲವನ್ನೂ ಕೂಡ ಮಾಡಿಸ್ತಾರೆ. ಹೃದಯ ಸಂಬಂಧಿ ಏನು ತಪಾಸಣೆಯನ್ನು ಮಾಡಬೇಕು ಎಲ್ಲ ತಪಾಸಣೆಗಳನ್ನು ಕೂಡ 9 ಗಂಟೆಗೆ ಬಂದು Davanagere ಯಲ್ಲಿ ಮಾಡಿಸ್ತಾರೆ. ಆದರೆ ಇಲ್ಲಿ ಯಾವ ರೀತಿಯಾದ ಕಾಯಿಲೆ ಇರೋದಿಲ್ಲ, ತುಂಬ ಅದ್ಭುತವಾಗಿರ್ತಾನೆ ಮನುಷ್ಯ, ಏನೋ ಗ್ಯಾಸ್ಟ್ರಿಕ್ಕಿಂದ ಎದೆನೋವು ಬಂದಿರುತ್ತೆ. ಸೊ ಆ ವ್ಯಕ್ತಿಯ ಆತಂಕ ಒಂದೇ, ನಾವು ಏನೇ ಆದಾಗಲೂ ಕೂಡ ಮೊದಲು ಹೋಗುವಂಥದ್ದು ಸರ್ಕಾರಿ ಆಸ್ಪತ್ರೆಗೆ. ಸರ್ಕಾರಿ ಆಸ್ಪತ್ರೆಗೆ ಹೋದಂಥ ಸಂದರ್ಭದಲ್ಲಿ ವೈದ್ಯರು ಈ ರೀತಿಯಾಗಿ ಆತಂಕವನ್ನು ಪಡಿಸಿದ್ರೆ ಹೃದಯ ವೀಕಿದ್ದಂಥವ್ರು ಏನಾಗಬೇಡ ಅಂತ ಆ ವ್ಯಕ್ತಿಯ ಒಂದು ಕಳಕಳಿ ಅಷ್ಟೇ. ಹಾಗಾಗಿ ಈ ಸುದ್ದಿಯನ್ನು ಬಿತ್ತರ ಮಾಡ್ತಿದ್ವಿ. ಸೊ ಎಸ್ ಹನುಮಂತರಾಜ್ ಮಾತಾಡಿದ್ದಾರೆ, ಯಾವ ರೀತಿಯ ಸಮಸ್ಯೆ ಆಗಿತ್ತು, ಅವರು ಆಸ್ಪತ್ರೆಗೆ ಯಾವಾಗ ಹೋಗಿದ್ರು ಅಂತ ಅವ್ರು ಮಾತಾಡ್ತಿದ್ದಾರೆ. ಅವರ ಮಾತನಾಡಿದ ನಂತರ ನಾನು ಮತ್ತೆ ಅದನ್ನು ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ.
ನಾನು ಮೊನ್ನೆ ಸರ್ಕಾರಿ ಸಾರ್ವಜನಿಕ ಸರ್ಕಾರಿ ಆಸ್ಪತ್ರೆ harihara ಕ್ಕೆ ಸ್ವಲ್ಪ ಎದೆ ನೋವು ಅಂತ ಹೇಳಿ ECG ಮಾಡಿಸೋಣ ಅಂತ ಹೋಗಿದ್ದೆ. ಬಟ್ ಅಲ್ಲಿ ECG ಮಾಡಿಸಿ ಆದಮೇಲೆ ಡಾಕ್ಟ್ರು ರಿಪೋರ್ಟ್ ಬಂದಾದಮೇಲೆ ನಿಮಗೆ ಸ್ವಲ್ಪ ಬ್ಲಾಕೇಜ್ ಆಗಿದೆ, ವೆಂಟ್ರಿಕ್ಯುಲರ್ ಸಿಫೋನಿ ಬಂದಿದೆ, ಆಮೇಲೆ ಏನೋ ಸಸ್ಪೆಕ್ಟೆಡ್ ಅಂತ ಹೇಳಿದ್ರು. ತುಂಬ ಭಯ ಆಗ್ಬಿಡ್ತು ನನಗೆ. ಆದರೆ ಮತ್ತು ಇನ್ನೊಂದು ಪ್ರೈವೇಟಲ್ಲಿ ಟೆಸ್ಟ್ ಮಾಡಿಸ್ಬೇಕಾಗುತ್ತೆ, ಪ್ರೋಪಾಲ್ ಅಂತ ಹೇಳಿ ಬ್ಲಡ್ಡನ್ನು ಹೊರಗಡೆಯವ್ರನ್ನ ಕರೆದು, ಯಾವುದೋ ವಿನಾಯಕ ಅಂತೇಳಿ ಒಂದು ಲ್ಯಾಬ್ ಟೆಕ್ನಿಷಿಯನ್ ಕರೆದು ಅಲ್ಲಿಂದ ಬ್ಲಡ್ಡನ್ನು ತಗೊಂಡು ಮತ್ತು ನನಗೆ ಪ್ರೋಪಾಲ್ ಟೆಸ್ಟ್ ಮಾಡಿದರು. ಅಲ್ಲಿ ನೆಗೆಟಿವ್ ಬಂತು. ಮತ್ತು ನನಗೆ ಆಮೇಲೆ ಟ್ಯಾಬ್ಲೆಟ್ಸ್ ಒಂದು 5-6 ಟ್ಯಾಬ್ಲೆಟ್ಸ್ ಕೊಟ್ಟರು. ಟ್ಯಾಬ್ಲೆಟ್ಸ್ ತೊಗೊಂಡೆ. ಆಮೇಲೆ ನಾಲಿಗೆ ಕೆಳಗಡೆ ಒಂದು ಟ್ಯಾಬ್ಲೆಟ್ ಕೊಟ್ಟರು. ಆದರೂ ಭಯ, ತುಂಬ ಭಯ ಆಯಿತು. ಆಮೇಲೆ ನಮ್ಮ ಮನೆಯವರೆಲ್ಲ ಇದ್ಕೊಂಡು ಪ್ರೈವೇಟ್ ಹೋಗ್ಬಿಡೋಣ ಅಂತೇಳಿ ವೆಂಕಟೇಶ್ ಸರ್ ಹತ್ರ ಹೋದ್ವಿ, ಹಾರ್ಟ್ ಚೆಕ್ ಸೆಂಟ್ರ್ ಅಂತ Davanagere ಯಲ್ಲಿ. ಅಲ್ಲಿ ಎಕೋ ಮಾಡಿದರು, ಅಲ್ಲಿ ನೆಗೆಟಿವ್ ಬಂತು. ಆಮೇಲೆ TMT ಮಾಡಿದರು, ಅಲ್ಲಿ ನೆಗೆಟಿವ್ ಬಂತು. ಅವರು ಡಾಕ್ಟ್ರ್ ಆಮೇಲೆಲ್ಲ ರಿಪೋರ್ಟ್ ಬಂದಾದಮೇಲೆ ನಿಮಗೆ ಯಾವುದೇ ರೀತಿಯಾಗಿರ್ತಕ್ಕಂಥ ಹೃದಯ ಸಂಬಂಧಿ ಕಾಯಿಲೆಗಳು ಯಾವುದೂ ಇಲ್ಲ, ಅಲ್ಲಿ ಏನೋ ECGದೇನೋ ಸಮಸ್ಯೆ ಆಗಿರ್ಬೇಕು ನಿಮಗೆ ಅಂತ ಹೇಳಿದರು. ನನಗೆ ಒಂಥರ ಏನಾಯ್ತಂದರೆ, ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಇರ್ತಕ್ಕಂಥ ECG ಅಲ್ಲಿ ರಿಪೋರ್ಟ್ ಬಂದು ಡಾಕ್ಟ್ರ್ ಎದುರಿಸಿದ್ದು ನೋಡಿದರೆ ಹಾರ್ಟ್ ಅಟ್ಯಾಕ್ ಆಗಿಬಿಡ್ಬೇಕು, ಹಾರ್ಟ್ ಅಟ್ಯಾಕ್ ಆಯ್ತೇನೋ ಅನ್ನೋ ಲೆಕ್ಕಕ್ಕೆ ನನಗೆ ಒಂದು ಇದು ಆಯಿತು. ಆದ ಕಾರಣ ಈ ಸಾರ್ವಜನಿಕ ಆಸ್ಪತ್ರೆಯಲ್ಲಿರ್ತಕ್ಕಂಥ ECG machine ಸರಿ ಇಲ್ಲ, ತುಂಬ ಜನರಿಗೆ ಇದು ತೊಂದರೆ ಆಗಿದೆ. ಅದಕ್ಕೆ ಇದನ್ನು ಹೊಸದನ್ನು ಅಲ್ಲಿರ್ತಕ್ಕಂಥ ಅಡ್ಮಿನಿಸ್ಟ್ರೇಟರು ಮತ್ತು ಸರ್ಕಾರ ಇದ್ರ ಕಡೆ ಗಮನ ಹರಿಸ್ಬೇಕಂತ ನಾನು ಕೇಳ್ಕೊಳ್ತಾ ಇದ್ದೀನಿ.
ಎಸ್ ಹನುಮಂತರಾಜ್ ಅವರು ಏನು ಮಾತಾಡ್ತಾರೆ ಅಂತ ತಾವು ಕೇಳಿಸ್ಕೊಂಡ್ರಿ. 23ನೇ ತಾರೀಕು ಎದೆನೋವು ಬರುತ್ತೆ ಅಂತೇಳಿ harihara ದ ಸರ್ಕಾರಿ ಆಸ್ಪತ್ರೆಗೆ ಹೋಗ್ತಾರೆ. ಅಲ್ಲಿ ಹೋದ ಸಂದರ್ಭದಲ್ಲಿ ಏನೆಲ್ಲ ಆಯಿತು ಅಂತೇಳಿ ಹನುಮಂತರಾಜ್ ಅವರು ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತಾಯಿದ್ರು. ಈಗ ಇಡೀ ರಾಜ್ಯದಲ್ಲಿ ಜನ ಪ್ಯಾನಿಕ್ ಆಗಿದ್ದಾರೆ. ಸಣ್ಣ ಎದೆನೋವು ಬಂದರೂ ಕೂಡ ಎಲ್ಲಿ ಹಾರ್ಟ್ ಅಟ್ಯಾಕ್ ಆಗುತ್ತೋ, ಎಲ್ಲಿ ಜೀವ ಕ್ಷಣ ಮಾತ್ರದಲ್ಲಿ ಹಾರಿ ಹೋಗುತ್ತೆ ಅಂತೇಳಿ ಒಂದು ಆತಂಕದಲ್ಲಿ ಇರುವಂಥದ್ದು. ಇಂತಹ ಸಂದರ್ಭದಲ್ಲಿ ಸಾರ್ವಜನಿಕ ಆಸ್ಪತ್ರೆಗಳು, ಸರ್ಕಾರಿ ಆಸ್ಪತ್ರೆಗಳು ಈ ರೀತಿಯಾಗಿ ಎಡವಟ್ಟನ್ನು ಮಾಡ್ತಾ ಹೋದರೆ ಜನ ಆ ಆತಂಕದಲ್ಲಿ ಅರ್ಧ ಸಾಯುವಂಥ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ. ನಾವು ಈ ಸುದ್ದಿಯನ್ನು ಯಾಕೆ ತೋರಿಸ್ತಾ ಇದ್ದೀವಿ, ಈ ಸುದ್ದಿಯನ್ನು ಯಾಕೆ ಹೈಪ್ ಮಾಡ್ತಾ ಇದ್ದೀವಿ ಅಂತಂದರೆ, ಸಾರ್ವಜನಿಕ ಆಸ್ಪತ್ರೆಗೆ ಬರುವಂಥದ್ದು ನಮ್ಮಂತಹ ಮಧ್ಯಮ ವರ್ಗದ ಜನ ಆಸ್ಪತ್ರೆಗೆ ಬರ್ತಾರೆ. ಇನ್ಫ್ಯಾಕ್ಟ್ ನಾನು ಕೂಡ ಯಾವುದೇ ನನ್ನ ಫ್ಯಾಮಿಲಿ ಯಾರಿಗೆ ಏನೇ ಆದರೂ ಕೂಡ ಮೊದಲು ಹೋಗುವಂಥದ್ದು ಸಾರ್ವಜನಿಕ ಆಸ್ಪತ್ರೆಗೆ, ಸರ್ಕಾರಿ ಆಸ್ಪತ್ರೆಗೆ ಹೋಗ್ತೀವಿ, ಅಲ್ಲಿ ಚಿಕಿತ್ಸೆ ಬೇಗ ಸಿಗುತ್ತೆ ಅಂತೇಳಿ. ಆದರೆ ಅಲ್ಲಿಯ ವೈದ್ಯಾಧಿಕಾರಿಗಳು ಈ ರೀತಿಯಾಗಿ ಎಡವಟ್ಟನ್ನು ಮಾಡಿದ್ರೆ ಸಾಕಷ್ಟು ಜನ ಪ್ರಾಣವನ್ನು ಕಳೆದುಕೊಳ್ಬೇಕಾಗತ್ತೆ. ಇವರು ಮಾಡಿದ ಒಂದೇ ಒಂದು ಎಡವಟ್ಟು ಆ ವ್ಯಕ್ತಿಯನ್ನು ಆತಂಕಕ್ಕೆ ದೂಡಿತ್ತು. ಸೊ ಹೃದಯಕ್ಕೆ ರಕ್ತ ಸಪ್ಲೈ ಆಗ್ತಾ ಇಲ್ಲ, ಏನು ಬೇಕಿದ್ರೂ ಆಗ್ಬೋದು ಅಂತ ಹೇಳಿ ಆದ ಸಂದರ್ಭದಲ್ಲಿ ಆ ವ್ಯಕ್ತಿ ಎಲ್ಲ ಒಂದು ಕಡೆ ಆತಂಕ ಆಗುತ್ತೆ. ಎಸ್, ಅದೇ ವ್ಯಕ್ತಿ ನನ್ನ ಜೊತೆ ನೇರ ಸಂಪರ್ಕದಲ್ಲಿ ನಾನು ಮಾತಾಡ್ತಾ ಹೋಗ್ತೀನಿ. ಹನುಮಂತರಾಜ್ ಅವರು ನನ್ನ ಜೊತೆ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಿದ್ದಾರೆ, ನಾನು ಅವ್ರನ್ನ ಮಾತಾಡ್ತಾ ಹೋಗ್ತೀನಿ. ಸರ್ ನಮಸ್ತೆ, ನನ್ನ ಧ್ವನಿ ಕೇಳ್ತಿದ್ಯಾ?
ಹಾಂ, ಕೇಳಿಸ್ತಿದೆ ಸರ್.
ಸರ್, ಈಗ ಸಾರ್ವಜನಿಕ ಆಸ್ಪತ್ರೆಗೆ ತಾವು ಎದೆ ನೋವು ಅಂತ ಹೋಗ್ತೀರಿ, ಹೋದಂಥ ಸಂದರ್ಭದಲ್ಲಿ ಏನೆಲ್ಲ ಆಯಿತು ಸರ್ ತಮಗೆ?
ಸರ್, ನಾನು ಸಾರ್ವಜನಿಕ ಆಸ್ಪತ್ರೆ harihara ಕ್ಕೆ ಸಂಜೆ ಒಂದು 7 ಗಂಟೆ ಸುಮಾರು ಹೋದಾಗ ನನಗೆ ಸ್ವಲ್ಪ ಎದೆ ನೋವು ಅಂತ ಹೇಳಿ ಹೋದೆ ನಾನು. ಅಲ್ಲಿ ಮೇಡಮ್ ಹತ್ರ ಜಸ್ಟ್ ಒಂದು ತೋರಿಸಿದೆ. ತೋರಿಸಿದ ಮೇಲೆ ಮೇಡಮ್ ಏನು ಹೇಳಿದ್ರು, ECG ಅಂತ ಬರ್ಕೊಟ್ರು. ECGನ ಮಾಡಿಸಿದೆ. ECG ಬಂದಾದ್ಮೇಲೆ ಒಂದು ರಿಪೋರ್ಟ್ ಬಂತು. ರಿಪೋರ್ಟ್ ಬಂದ ತಕ್ಷಣ ಮೇಡಮ್ ಏನು ಹೇಳಿದ್ರು, ಇಲ್ಲ ನಿಮ್ದು ಒಂದು ಬ್ಲಾಕೇಜ್ ಆಗಿದೆ, ಸ್ವಲ್ಪ ತುಂಬ ತೊಂದರೆ ಇದೆ, ಏನೋ ಅಬ್ನಾರ್ಮಲ್ ತೋರಿಸ್ತಾ ಇದೆ ಅಂತ ಹೇಳಿ ಹೇಳಿದ್ರು. ಹೇಳಿದ ತಕ್ಷಣ ಅವರು ನನಗೆ ಒಂಥರ ಗಾಬರಿ ಆಗಿಬಿಡ್ತು, ಏನೋ ಒಂಥರ ತಲೆ ಒಂದು ರೌಂಡ್ ಸುತ್ತದಂಗೆ ಆಯಿತು. ಆಮೇಲೆ ಅಲ್ಲಿ ನೀವು ಇಲ್ಲ ಪ್ರೊಫೈಲ್ ಟೆಸ್ಟ್ ಮಾಡಿಸ್ಬೇಕಾಗುತ್ತೆ, ಅದು ನಮ್ಮಲ್ಲಿಲ್ಲ, ನಮ್ಮಲ್ಲಿ ಸೌಲಭ್ಯ ಇಲ್ಲ, ಅದು ನೀವು ಹೊರಗಡೆ ಕ್ಲಿನಿಕಲ್ಲಿ ಮಾಡಿಸ್ಬೇಕಾಗುತ್ತೆ, ಒಬ್ರನ್ನ ಕರೆಸ್ತೀನಿ ಅಂತ ಹೇಳಿದ್ರು. ಆಯ್ತು ಮೇಡಮ್ ಕರೆಸಿ ಅಂತ ಹೇಳಿದೆ. ಅವ್ರು ಬಂದು ಬ್ಲಡ್ ತಗೊಂಡು 1000 ರುಪೀಸ್ ಆಗುತ್ತೆ ನೋಡಿ ನಿಮಗೆ ಪ್ರೊಫೈಲ್ ಟೆಸ್ಟ್ ಮಾಡಿಸೋಕ್ಕೆ ಅಂತ ಹೇಳಿದರು. ಆಯಿತು ಅಂತ ಹೇಳಿ ಒಪ್ಕೊಂಡು ಅವ್ರು ಬ್ಲಡ್ ತೊಗೊಂಡೋಗಿ ಒಂದು 15 ಮಿನಿಟ್ಸ್ ಆದಮೇಲೆ ಅವ್ರದ್ದು ರಿಪೋರ್ಟ್ ಬಂತು, ನೆಗೆಟಿವ್ ಅಂತ ಬಂತು ಅಲ್ಲಿ ಪ್ರೊಫೈಲ್ ಟೆಸ್ಟ್ ಮಾಡಿದಾಗ. ಆಮೇಲೆ ನಮಗೆ ನಮ್ಮ ಮನೆಯವರು ಮತ್ತು ನನ್ನ ಫ್ರೆಂಡ್ಸ್ ಎಲ್ಲ ಬಂದರು. ತುಂಬ ಏನೋ ಗಾಬರಿ ಆಯಿತು. ಗಾಬರಿ ಆದ ತಕ್ಷಣ ಮತ್ತೆ ನಾವು Davanagere ಗೆ ವೆಂಕಟೇಶ್ ಅಂತ ಹೇಳಿ ಹಾರ್ಟ್ ಚೆಕ್ ಸೆಂಟರ್ ಅಲ್ಲಿ ಹೋದ್ವಿ. ಅಲ್ಲಿ ಹೋದಾದ್ಮೇಲೆ ಸರ್ ನೋಡಿದ್ರು, ಇಕೋ ಮತ್ತೆ TMT ಎರಡೂ ಮಾಡಿದ್ರು. ಎರಡೂ ಮಾಡಿದ್ರು ಅಲ್ಲಿ ಕೂಡ ನೆಗೆಟಿವ್ ಅಂತ ಹೇಳಿ ಬಂತು ನನಗೆ. ನೆಗೆಟಿವ್ ಅಂತ ಬಂದಾದ್ಮೇಲೆ ನನಗೇನನ್ನಿಸ್ತು, ಇಲ್ಲಿ ಸರ್ಕಾರಿ ಆಸ್ಪತ್ರೆಯಲ್ಲಿ ಇರ್ತಕ್ಕಂಥ ECG machine ಸರಿ ಇಲ್ಲ ಅಂತ ಹೇಳಿ ನನಗೆ ಒಂದು ಭಾವನೆ ಬಂತು. ಇಕೋ ಮಾಡಿಸಿದ್ವಿ ಅಲ್ಲಿ ಪ್ರೈವೇಟಲ್ಲಿ, TMT ಮಾಡಿಸಿದ್ವಿ ಅಲ್ಲಿ ಕೂಡ ನೆಗೆಟಿವ್ ಬಂದಿದೆ, ಪ್ರೊಫೈಲ್ ಮಾಡಿಸಿದ್ವಿ ನೆಗೆಟಿವ್ ಬಂದಿದೆ, ಬಟ್ ECGಲಿ ಆ ಥರ ಅಬ್ನಾರ್ಮಲ್ ಅಂತ ತೋರಿಸಿದೆ. ನಾನೇನೋ ಸ್ವಲ್ಪ ಸ್ಟ್ರಾಂಗ್ ಆಗಿದ್ದೆ ಅಂತ ಹೇಳಿ ಏನೋ ಪ್ರಾಬ್ಲಮ್ ಆಗಿಲ್ಲ ನನಗೆ. ನೋಡ್ರಿ, ಬೇರೆಯವ್ರು ಯಾರಾದರೂ ಹಾರ್ಟ್ ವೀಕ್ ಇರೋರು ಏನಾದ್ರು ಹೋಗಿ ಅಲ್ಲಿ ಹೋಗಿ ಟೆಸ್ಟ್ ಮಾಡಿಸ್ಬಿಟ್ರೆ ಹಾರ್ಟ್ ಅಟ್ಯಾಕ್ ಆಗ್ತಕ್ಕಂಥ ಚಾನ್ಸಸ್ ಕೂಡ ಇರ್ತದೆ. ಅಲ್ಲಿ ಟೋಟಲಿ ಏನಂತ ಹೇಳಿದ್ರೆ ನನಗೆ ಸರ್ಕಾರಿ ಸಾರ್ವಜನಿಕ ಆಸ್ಪತ್ರೆಯಲ್ಲಿ harihara ದಲ್ಲಿ ಇರ್ತಕ್ಕಂಥ ಒಂದು ECG machine ಸರಿ ಇಲ್ಲ ಅಂತ ನನಗೆ ನನ್ನ ಭಾವನೆ.
ಸರ್ ಹನುಮಂತರಾಜು ಸರ್, ಈಗ ನೀವು ಅದಾದ ನಂತರ ಎಲ್ಲಿ ಪ್ರೈವೇಟಲ್ಲಿ ತೋರಿಸ್ತೀರಿ, ಪ್ರೈವೇಟಲ್ಲಿ ತೋರಿಸಿ ಆದ ನಂತರ ತಾವೇನಾದ್ರು ಮತ್ತೆ ಗೌರ್ಮೆಂಟ್ ಆಸ್ಪತ್ರೆಗೆ ಹೋಗಿ ಅಲ್ಲಿ ವೈದ್ಯರನ್ನ ಪ್ರಶ್ನೆ ಮಾಡಿದ್ರ ಸರ್, ಈ ರೀತಿ ECGಯಲ್ಲಿ ನಿಮ್ಮಲ್ಲಿ ಈ ರೀತಿಯಾದ ವರದಿ ಬಂದಿತ್ತು?
ಇಲ್ಲ ಇಲ್ಲ ಸರ್, ನಾನೇನು ಮಾಡಿಲ್ಲ ಸರ್, ನಾನೇನು ಮಾಡಿಲ್ಲ.
ಈಗ ಸಾರ್ವಜನಿಕ ಆಸ್ಪತ್ರೆಗೆ ಹೋದಾಗ ವೈದ್ಯರು ಏಕಾಏಕಿ ಈ ರೀತಿ ಹಾರ್ಟ್ ಬ್ಲಾಕೇಜ್ ಆಗಿದೆ ಅಥವಾ ಬ್ಲಡ್ ಸರ್ಕ್ಯುಲೇಷನ್ ಆಗ್ತಾ ಇಲ್ಲ ಅಂತ ಹೇಳಿ ಹೇಳಿದಂಥ ಸಂದರ್ಭದಲ್ಲಿ ತುಂಬ ಜನ ಪ್ಯಾನಿಕ್ ಆಗ್ತಾ ಇದ್ದಾರೆ. ಪ್ಯಾನಿಕ್ ಆಗಿ ಒಂದು ಸಮಸ್ಯೆ ಆಗ್ತಾದೆ. ನಿಮಗೆ ಏನನ್ನಿಸ್ತು ಸರ್ ಆ ಸಂದರ್ಭದಲ್ಲಿ?
ಹೌದು ಸರ್, ಈಗ ಪ್ರೆಸೆಂಟ್ ಇದರಲ್ಲಿ ಎಲ್ಲ ನೀವು ಮಾಧ್ಯಮಗಳಲ್ಲಿ ನಾವು ನೋಡ್ತಾ ಇದ್ದೀವಿ, ಎಲ್ಲ ಕಡೆ ಹಾರ್ಟ್ ಅಟ್ಯಾಕ್, ಹಾಸನದಲ್ಲಿ ತುಂಬ ಹಾರ್ಟ್ ಅಟ್ಯಾಕ್ ಆಗಿದೆ, ಹಾಗೆ ಆಗಿದೆ ಅಂತ ಹೇಳ್ತಾ ಇದ್ದು. ನನಗೂ ಕೂಡ ತುಂಬ ಒಂಥರ ಒಂದು ಭಯ ಆಗಿ ನಿಮ್ಗೆ ಹೇಳ್ತೀನಿ, ಒಂದು ರೌಂಡ್ ನನಗೆ ತಲೆ ತಿರುಗ್ದಂಗೆ ಆಗ್ಬಿಡ್ತು ಅಲ್ಲಿ ಒಂದು ರೌಂಡ್ ನನಗೆ ಏನಪ್ಪ ಏನೋ ಪ್ರಾಬ್ಲಮ್ ಆಗ್ಬಿಡ್ತು ಬಿಡು ನನಗೂ ಅಂತ ಹೇಳಿ.
Yes, thank you Hanumantharaj sir ತಮ್ಮೆಲ್ಲ ಮಾಹಿತಿಗಾಗಿ.
Thank yes yes yes.
S ವೀಕ್ಷಕರೇ, ತಾವು ಕೇಳಿಸ್ಕೊಳ್ತಾ ಇದ್ರಿ, ಹನುಮಂತರಾಜ್ ಅವರು ಆಸ್ಪತ್ರೆಗೆ ಹೋದ ಸಂದರ್ಭದಲ್ಲಿ ECG ಮಾಡಿದಂತಹ ವೈದ್ಯೆ ಇಲ್ಲ ನಿಮಗೆ ಹಾರ್ಟಲ್ಲಿ ಬ್ಲಾಕೇಜ್ ಆಗಿದೆ, ಬ್ಲಡ್ ಸರ್ಕ್ಯುಲೇಟ್ ಆಗ್ತಾ ಇಲ್ಲ ಹಾರ್ಟಿಗೆ, ತುಂಬ ಸಿವಿಯರ್ ಇದೆ ಅನ್ನೋ ಒಂದು ಮಾತನ್ನು ಹೇಳಿದಂಥ ಸಂದರ್ಭದಲ್ಲಿ ಇವರಿಗೆ ತಲೆ ತಿರುಗುತ್ತಂತೆ. ಪಾಪ ಅಯ್ಯೋ ಏನಾಯಿತು ಅಂತೇಳಿ. ಯಾಕಂದ್ರೆ ಸಣ್ಣ ವಯಸ್ಸು, ಅವ್ರದ್ದೇನು ತುಂಬ ದೊಡ್ಡ ವಯಸ್ಸಲ್ಲ, 41 42 ಆಜುಬಾಜಿನ ವ್ಯಕ್ತಿ. ಈಗ ಇಡೀ ರಾಜ್ಯಾದ್ಯಂತ ಈ ಒಂದು ಹೃದಯಾಘಾತ ಸಂಬಂಧಿ ಸಾವುಗಳು ಜಾಸ್ತಿ ಆಗ್ತಿರೋ ಕಾರಣದಿಂದ ಜನ ಕೂಡ ಪ್ಯಾನಿಕ್ ಆಗಿದ್ದಾರೆ. ಎಲ್ಲೊಂದು ಕಡೆ ಸಣ್ಣ ಎದೆನೋವು ಬಂದರೂ ಕೂಡ ಏನೋ ಆಗ್ಬಿಡ್ತು ಅನ್ನೋ ಮಟ್ಟಕ್ಕೆ ಆತಂಕದಲ್ಲಿದ್ದಾರೆ. ಹಾಗಾಗಿ ತುಂಬ ಜನ ಎದೆನೋವು ಬಂದ ತಕ್ಷಣ ಈಗ ಹೋಗಿ ಮೊದಲು ECGಯನ್ನು ಮಾಡಿಸ್ತಾ ಇದ್ದಾರೆ. ECG ಅಂದರೆ it's A ಮೊದಲಿಗೆ ಆಗುವಂತಹ ಒಂದು ತನಿಖೆ ಅದು, ಹೃದಯದ ತನಿಖೆ ಅದು. ಹೃದಯಕ್ಕೆ ಸರಿಯಾದ ರೀತಿಯಲ್ಲಿ ರಕ್ತ ಹೋಗ್ತಾ ಇದೆಯಾ, ಏನಾಗ್ತಾ ಇದೆ, ಹೃದಯದ ಹಾರ್ಟ್ ಬೀಟ್ ಯಾವ ರೀತಿ ಇದೆ, ಸೊ ಎಲ್ಲವೂ ಕೂಡ ತನಿಖೆ ಮಾಡುವಂಥ ಮೊದಲ ಯಂತ್ರ ಯಾವುದು ಅಂದರೆ ಇದು ECG. So ECG ಯಂತ್ರದಲ್ಲಿ ಈ ರೀತಿಯಾಗಿ ಎಡವಟ್ಟಾದ ಸಂದರ್ಭದಲ್ಲಿ ಅವರು ಎಲ್ಲೊಂದು ಕಡೆ ಆತಂಕಕ್ಕೊಳಗಾಗಿದ್ದಾರೆ. ಆತಂಕಕ್ಕೆ ಒಳಗಾಗಿ ತಕ್ಷಣವೇ harihara ದಿಂದ davanagere ಬಂದು ಖಾಸಗಿ ಆಸ್ಪತ್ರೆಯಲ್ಲಿ ಎಲ್ಲವನ್ನು ಕೂಡ ಮತ್ತೊಮ್ಮೆ ಮೆಡಿಕಲ್ ಚೆಕಪ್ಪನ್ನು ಮಾಡಿಸಿದ್ದಾರೆ, ಹೃದಯ ಸಂಬಂಧಿ ಚೆಕಪ್ಗಳನ್ನು ಮಾಡಿಸಿದ್ದಾರೆ. ಮಾಡಿಸಿದ ನಂತರ ಇಲ್ಲ, ಯಾವುದೇ ರೀತಿಯ ಸಮಸ್ಯೆ ಇಲ್ಲ ಅಂತೇಳಿ ಖಾಸಗಿ ಆಸ್ಪತ್ರೆ ವೈದ್ಯರು ಭರವಸೆ ನೀಡಿದ ಬಳಿಕ ಅವರು ನಿಟ್ಟುಸಿರನ್ನು ಬಿಟ್ಟಿದ್ದಾರೆ. ಎಸ್, ಈಗ ಸಣ್ಣೊಂದು ಬ್ರೇಕ್ ತೆಗೆದುಕೊಳ್ತೀನಿ. ಬ್ರೇಕ್ ನಂತರ ಮತ್ತೆ ನಾನು ಸುದ್ದಿಯನ್ನು ಮುಂದುವರಿಸ್ತೀನಿ. ಈಗ ಸಣ್ಣೊಂದು ಬ್ರೇಕ್.
ಮಲೆನಾಡು ತೀರ್ಥಹಳ್ಳಿಯ ಪ್ರತಿಷ್ಠಿತ ವಿದ್ಯಾಸಂಸ್ಥೆ ತುಂಗಾ ಪದವಿ ಪೂರ್ವ ವಸತಿಯುತ ಕಾಲೇಜಿಗೆ 2025-26ನೇ ಸಾಲಿನ ಪ್ರವೇಶಾತಿ ಪ್ರಾರಂಭಗೊಂಡಿವೆ. ವಿಜ್ಞಾನ, ವಾಣಿಜ್ಯ, ಕಲಾ ವಿಭಾಗದ ಪ್ರವೇಶಾತಿ ಆರಂಭವಾಗಿದ್ದು, ಎಸ್ಎಸ್ಎಲ್ಸಿಯಲ್ಲಿ ಶೇಕಡ 70ಕ್ಕಿಂತ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿಗಳಿಗೆ 2 ವರ್ಷಗಳ ಕಾಲ ಉಚಿತ ಶಿಕ್ಷಣ ನೀಡಲಾಗುತ್ತಿದೆ. ಸಿಇಟಿ, ನೀಟ್, ಜೆಇಇ ಸೇರಿದಂತೆ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತರಬೇತಿ ನೀಡಲಾಗುವುದು. ಬಾಲಕ ಹಾಗೂ ಬಾಲಕಿಯರಿಗೆ ಪ್ರತ್ಯೇಕ ಹಾಸ್ಟೆಲ್ ಸೌಲಭ್ಯವಿದೆ. ಹೆಚ್ಚಿನ ಮಾಹಿತಿಗಾಗಿ ಈ ನಂಬರ್ಗಳನ್ನು ಸಂಪರ್ಕಿಸಿ.
ಹಾಯ್, ಹಲೋ, ನಮಸ್ಕಾರ ಕರ್ನಾಟಕ, ನಮ್ಮ ಅರುಣೋದಯ ಕಲೆಕ್ಷನ್ಗೆ ಸ್ವಾಗತ.
ಇಲ್ಲಿ ಕೇವಲ 200 ರೂಪಾಯಿಂದ ಬ್ರಾಂಡೆಡ್ ಕುರ್ತಾ ಸ್ಟಾರ್ಟ್ ಆಗುತ್ತೆ. ಈ ಕುರ್ತಾಸ್ ಎಲ್ಲ ನಮ್ಮ ಗಾರ್ಮೆಂಟ್ಸ್ ಇಂದಾನೆ ಡೈರೆಕ್ಟ್ ಆಗಿ ಮ್ಯಾನುಫ್ಯಾಕ್ಚರ್ ಆಗಿ ನಮ್ಮ ಶಾಪಿಗೆ ಬರುತ್ತೆ. ಸೊ ತುಂಬಾನೇ ಕಡಿಮೆ ದರದಲ್ಲಿ ಸಿಗ್ತಾ ಇದೆ. ಬನ್ನಿ, ಯಾವ ವೆರೈಟೀಸ್ ಇದೆ ಅಂತ ತೋರಿಸ್ತೀನಿ ಬನ್ನಿ.
1800 ರುಪೀಸ್ ಇರೋ ಈ ಸೆಟ್ಟು ಕೇವಲ ನಿಮಗೆ 760 ರುಪೀಸ್ ಸಿಗ್ತಾ ಇದೆ. ಇದು ಫೆಸ್ಟಿವಲ್ ಆಫರ್ ಅಷ್ಟೇ ಇರುತ್ತೆ, ಫೆಸ್ಟಿವಲ್ಗೋಸ್ಕರ ಅಷ್ಟೇ ಸಿಗುತ್ತೆ ಈ ಆಫರ್ ಮಾತ್ರ.
ಇಲ್ಲಿ ಪಾರ್ಟಿ ವೇರ್ ಅಂಬ್ರೆಲಾ ಕೂಡ ಸಿಗುತ್ತೆ. ತುಂಬಾನೇ ಯೂನಿಕ್ ಕಲೆಕ್ಷನ್ಸ್ ಇದೆ. ಹಾಗೆ ಇಲ್ಲಿ ನಿಮಗೆ ಲಾಂಗ್ ಲೆಂತ್ ಅಂಬ್ರೆಲಾ ಕೂಡ ಸಿಗ್ತಾ ಇದೆ. ಹೆವಿ ಟ್ರೆಂಡಿಂಗ್ ಕಲೆಕ್ಷನ್ಸ್ ಇದೆ. ಜೊತೆಲಿ ನಿಮಗೆ ತುಂಬಾನೇ ಕಡಿಮೆ ರೇಟ್ ಅಲ್ಲಿ ಕೊಡ್ತಾ ಇದ್ದಾರೆ. ಇಲ್ಲಿ ಕುರ್ತಾಸ್ 499 ರುಪೀಸ್ ಇಂದ ಸ್ಟಾರ್ಟ್ ಆಗುತ್ತೆ. ಬಟ್ ನಾವು ನಿಮಗೆ ಜಸ್ಟ್ 340 ರುಪೀಸ್ಗೆ ಕೊಡ್ತಾ ಇದೀವಿ. ಜೊತೆಲಿ buy 3 get 1 free, buy 6 get 1 free ಕೂಡ ನಡೀತಾ ಇದೆ. ಸಖತ್ ಡಿಸ್ಕೌಂಟ್ ಅಲ್ಲಿ ಇದೆ.
ನೋಡ್ತಿರ್ಬೋದು, party wear, wedding wear gowns ಎಲ್ಲ ಸಿಗುತ್ತೆ, ಆಫರ್ ಅಲ್ಲೂ ಸಿಗುತ್ತೆ ರೀ.
ನಿಮ್ಗೋಸ್ಕರ ಆಫರ್ ಕೊಡ್ತಾ ಇದೀವಿ, ಡಿಸ್ಕೌಂಟ್ ಕೊಡ್ತಾ ಇದೀವಿ, ಹಾಗೂ ಫ್ರೀ ಕೂಡ ಕೊಡ್ತಾ ಇದೀವಿ. ಮತ್ತೆ ಇನ್ನೇನು ಯೋಚನೆ ಮಾಡ್ತಿದ್ದೀರಾ? ಬೇಗ ಬೇಗ ನಮ್ಮ ಅರುಣೋದಯ ಕಲೆಕ್ಷನ್ಸ್ಗೆ ಬನ್ನಿ.
ನಮ್ಮ ನೆಚ್ಚಿನ ಅಂಗಡಿ ಅರುಣೋದಯ ಬಟ್ಟೆ ಅಂಗಡಿ.
ಸೋನು ಎಲೆಕ್ಟ್ರಿಕಲ್ಸ್ ನಮ್ಮಲ್ಲಿ ಎಲ್ಲ ತರಹದ ವಿದ್ಯುತ್ ಉಪಕರಣಗಳು, ಸಿಸಿಟಿವಿ ಕ್ಯಾಮೆರಾ, ಯುಪಿಎಸ್ ಬ್ಯಾಟರಿಗಳು ದೊರೆಯುತ್ತವೆ. ಗುಣಮಟ್ಟದ ಉಪಕರಣಗಳಿಗಾಗಿ ಒಮ್ಮೆ ಭೇಟಿ ನೀಡಿ ನಿಮ್ಮ ಸೋನು ಎಲೆಕ್ಟ್ರಿಕಲ್ಸ್ಗೆ. ಸ್ಥಳ ಅಶೋಕ ಟಾಕೀಸ್ ಹಿಂಭಾಗ, ಎಸ್ಬಿಐ ಬ್ಯಾಂಕ್ ಹತ್ತಿರ, davanagere. ಈ ಕೆಳಗಿನ ಮೊಬೈಲ್ ಸಂಖ್ಯೆಗೆ ಸಂಪರ್ಕಿಸಿ.
ಎಸ್, ಬ್ರೇಕ್ ನಂತರ ಮತ್ತೆ ಸ್ವಾಗತ. harihara ಸರ್ಕಾರಿ ಆಸ್ಪತ್ರೆ ಬಗ್ಗೆ ನಾನು ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೆ, ಯಾವ ರೀತಿಯಾಗಿ ಸಮಸ್ಯೆ ಮಾಡ್ತಾ ಇದ್ದಾರೆ ಅಂತ. ಇದು ಕೇವಲ harihara ಸರ್ಕಾರಿ ಆಸ್ಪತ್ರೆ ಮಾತ್ರ ಅಲ್ಲ, ರಾಜ್ಯದ ನಾನಾ ಕಡೆ ಭಾಗಗಳಲ್ಲಿ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಇರುವಂತಹ ECG ಯಂತ್ರಗಳು ಸರಿಯಾಗಿ ಕಾರ್ಯನಿರ್ವಹಣೆ ಮಾಡ್ತಾ ಇಲ್ಲ. ಸರ್ಕಾರ ಕೋಟ್ಯಾಂತರ ರೂಪಾಯಿ ಹಣವನ್ನು ವ್ಯಯ ಮಾಡ್ತಾ ಇದೆ ಸಾರ್ವಜನಿಕರ ಆರೋಗ್ಯಕ್ಕೋಸ್ಕರ. ಆದರೆ ಎಲ್ಲ ಒಂದು ಕಡೆ ಅಧಿಕಾರಿಗಳ ಎಡವಟ್ಟಿನಿಂದ ಯಂತ್ರಗಳು ಹಾಳಾಗಿದ್ರು ಕೂಡ ಅಥವಾ ನೆಗೆಟಿವ್ ರಿಪೋರ್ಟ್ ಬರ್ತಾ ಇದ್ರು ಕೂಡ ಯಾರು ಕೂಡ ಅದ್ರ ಬಗ್ಗೆ ಕ್ರಮ ಕೈಗೊಳ್ಳುವಂಥ ಒಂದು ಕೆಲಸವನ್ನು ಮಾಡ್ತಾ ಇಲ್ಲ. ನಾವು ಆ ಒಂದು ಆಸ್ಪತ್ರೆಯ ಆಡಳಿತಾಧಿಕಾರಿಯನ್ನು, ವೈದ್ಯಾಧಿಕಾರಿಯನ್ನು ಸಂಪರ್ಕ ಮಾಡುವ ಪ್ರಯತ್ನವನ್ನು ಕೂಡ ಮಾಡಿದ್ವಿ. ಆದರೆ ಅವರು ನನಗೆ ಇದರ ಬಗ್ಗೆ ಮಾಹಿತಿ ಇಲ್ಲ, ಮಾಹಿತಿಯನ್ನು ತೆಗೆದುಕೊಳ್ತೀನಿ ಅಂತ ಹೇಳ್ತಾ ಇದ್ರು. ಎಸ್, ನನ್ನ ಜೊತೆ harihara ಸರ್ಕಾರಿ ಆಸ್ಪತ್ರೆಯ ವೈದ್ಯಾಧಿಕಾರಿ ಡಾಕ್ಟರ್ ಹನುಮನಾಯಕ್ ಅವರಿದ್ದಾರೆ, ಅವ್ರನ್ನ ಮಾತಾಡ್ತಾ ಹೋಗ್ತೀನಿ. ಸರ್ ನಮಸ್ತೆ ಸರ್. ಸರ್ ನನ್ನ ಧ್ವನಿ ಕೇಳ್ತಿದೆಯಾ ಸರ್?
ಹಲೋ,
ಸರ್ ನನ್ನ ಧ್ವನಿ ಕೇಳ್ತಾ ಇದೆಯಾ
ಹಾಂ, ಕೇಳಿಸ್ತದೆ ಹೇಳಿ.
ಸರ್? ಜುಲೈ 23ನೇ ತಾರೀಕು ಒಬ್ಬ ವ್ಯಕ್ತಿ ನಿಮ್ಮ ಆಸ್ಪತ್ರೆಗೆ ಬಂದು ECGಯನ್ನು ಮಾಡಿಸ್ತಾರೆ. ECGಯನ್ನು ಮಾಡಿಸೋದ್ರಲ್ಲಿ ರಾಂಗ್ ರಿಪೋರ್ಟ್ ಬರುತ್ತೆ ಸರ್.
28 ಅಂತ ಈಗ ಜಸ್ಟ್ ಹೇಳಿದ್ರು ಅವರು.
ಆ ವ್ಯಕ್ತಿ ತುಂಬ ಚೆನ್ನಾಗಿದ್ದರೂ ಕೂಡ ಆ ಹಾರ್ಟಲ್ಲಿ ಬ್ಲಾಕೇಜ್ ಇದೆ, ಬ್ಲಡ್ ಸರ್ಕ್ಯುಲೇಟ್ ಆಗ್ತಾ ಇಲ್ಲ ಅಂತ ರಿಪೋರ್ಟ್ ಬರುತ್ತೆ. ನಂತರ ಖಾಸಗಿ ಹಾಸ್ಪಿಟ್ಲಿಗೆ ಹೋಗಿ ಚೆಕ್ ಮಾಡಿಸಿದಾಗ ಆ ವ್ಯಕ್ತಿ ತುಂಬ ಚೆನ್ನಾಗಿದ್ದಾರೆ ಅಂತೇಳಿ.
ಸರಿ ಸಾರ್, ಒಂದು ನಿಮಿಷ ಕೇಳಿ, ದಯವಿಟ್ಟು ಕೇಳಿ.
ಸೊ ನಿಮ್ಮ ರಿಪೋರ್ಟ್ ಸರಿ ಇಲ್ಲ ಅಂತ ವ್ಯಕ್ತಿ ಆರೋಪ ಸರ್.
ಹೌದಾ? ನಮ್ಗೆ ಅದನ್ನು ತಿಳ್ಕೊಂಡು ಹೇಳ್ತೀನಿ ನಿಮಗೆ ಅದೇನಾಗಿದೆ ಅಂತ. ಡಾಕ್ಟರ್ ನೋಡಿರ್ತಾರೆ, ಕನ್ಸರ್ನ್ ಸ್ಪೆಷಲಿಸ್ಟು.
ಸರ್ ಈಗ ನಿಮ್ಮ ಆಸ್ಪತ್ರೆಯಲ್ಲಿ ವರ್ಕ್ ಮಾಡ್ತಿರುವಂಥ ECG ಮಿಷನ್ಗಳು ಚೆನ್ನಾಗಿದ್ದಾವೆ ಸರ್ ಅವು?
ಹೌದೌದು, ಸರಿ ಇದೆ. ಒಂದಲ್ಲ, ನಾಲ್ಕು ಮಷಿನ್ ಅದಾವೆ ಅವು. ಕೆಲವೊಂದು ಸಲ ಟೆಕ್ನಿಕಲ್ ಎರರ್ಸ್ ಬರ್ತದೆ, ಕೆಲವೊಂದು ಸಲ ಮಷೀನಿಂದ ಮಷೀನಿಗೆ ವೇರಿಯೇಷನ್ ಇರುತ್ತೆ. ನನಗೆ ಗೊತ್ತಿಲ್ಲ, ಅದು ತಿಳ್ಕೊಂಡು ಹೇಳ್ತೀನಿ. ಹಾಂ.
ಸರ್, ಈಗ ಏನಾಗಿದೆ ಅಂದರೆ ತುಂಬ ಜನ ಪ್ಯಾನಿಕ್ ಆಗಿಬಿಟ್ಟಿದ್ದಾರೆ ಸರ್. ಈ ಹಾರ್ಟ್ ಸಂಬಂಧಪಟ್ಟಂತೆ ಏನಾಗ್ತಿದೆ, ತುಂಬ ಜನ ಪ್ಯಾನಿಕ್ ಆಗಿಬಿಟ್ಟಿದ್ದಾರೆ. ಇಂಥ ಸಂದರ್ಭದಲ್ಲಿ ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಬಂದಂಥ ಸಂದರ್ಭದಲ್ಲಿ ಈ ರೀತಿಯಾದ ವರದಿ ಬಂದರೆ ಜನ ಎಲ್ಲ ಒಂದು ಕಡೆ ಆತಂಕಕ್ಕೊಳಗಾಗಿ ಹೃದಯಾಘಾತ ಆಗುವಂಥ ಸಂಭವ ಜಾಸ್ತಿ ಇರುತ್ತೆ ಅಂತ. ಎಸ್, ಅವರು ನನಗೆ ಅದು ಗಮನಕ್ಕೆ ಬಂದಿಲ್ಲ, ತಿಳ್ಕೊಂಡು ಹೇಳ್ತೀನಿ ಅಂತ ಹೇಳ್ತಾ ಇದ್ದಾರೆ. ಬಟ್ ಅಲ್ಲಿಯ ವೈದ್ಯಾಧಿಕಾರಿಗಳಾದಂಥವ್ರು ಇದೆಲ್ಲರೂ ಕೂಡ ಪ್ರತಿನಿತ್ಯ ಮಾನಿಟ್ರಿಂಗ್ ಮಾಡ್ತಾ ಇರಬೇಕಾಗತ್ತೆ. ಮಿಷನ್ಗಳು ಸರಿ ಇದಾವ, ಯಾವ ರೀತಿಯಾಗಿ ರಿಪೋರ್ಟ್ ಬರ್ತಾ ಇದೆ, ಏನಾಗ್ತಾ ಇದೆ. ಸೊ ಒಂದು ರಿಪೋರ್ಟ್ ಬಂದಿದೆ, ಆ ರಿಪೋರ್ಟ್ ಬಂದಂಥ ವ್ಯಕ್ತಿಯನ್ನು ಮೇಲ್ಗಡೆ ಖಾಸಗಿ ಆಸ್ಪತ್ರೆಗೆ ಅಥವಾ ಬೇರೆ ಆಸ್ಪತ್ರೆಗೆ ಕಳಿಸ್ತಾ ಇದ್ದೀವಿ ಅಂತ ಅಂದರೂ ಕೂಡ ಅವ್ರನ್ನ ಮಾನಿಟ್ರಿಂಗ್ ಮಾಡಬೇಕಾಗತ್ತೆ, ಹೌದಾ ಏನು ಅಂತೇಳಿ. ಆದರೆ ಈ ಹನುಮಾನ್ ನಾಯಕ್ ಅವರಿಗೆ ಏನಾಗಿದೆ ಅಂತ ಗೊತ್ತಿಲ್ವಂತೆ, ಹಾಗಾಗಿ ನಾನು ತಿಳ್ಕೊಳ್ತೀನಿ, ತಿಳ್ಕೊಂಡ್ಬಿಟ್ಟು ನಾನು ಮಾಹಿತಿನ ಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಸೊ ಇದು ನಾವು ಹೇಳಿದಲ್ಲ, ಆಗಲೇ ನಾನು ಹೇಳ್ತಾ ಇದ್ದೆ, ಯಾಕೆ ಸುದ್ದಿಯನ್ನು ನಾವು ಬಿತ್ತಾರ ಮಾಡ್ತಿದ್ದೀವಿ ಅಂದರೆ, ಇಲ್ಲಿಗೆ ಬರುವಂಥದ್ದು ಬಹುತೇಕ ಮಧ್ಯಮ ಮತ್ತು ಬಡವರ್ಗದಂತಹ ಜನ. ಈಗ ಇಡೀ ರಾಜ್ಯಾದ್ಯಂತ ಹೃದಯಾಘಾತಕ್ಕೆ ಸಂಬಂಧಪಟ್ಟಂತೆ ಜನ ಪ್ಯಾನಿಕ್ ಆಗಿದ್ದಾರೆ. ಸಣ್ಣ ಎದೆನೋವು ಬಂದರೂ ಕೂಡ ಆಸ್ಪತ್ರೆಗೆ ಹೋಗುವಂಥ ಸನ್ನಿವೇಶ ಸೃಷ್ಟಿಯಾಗಿದೆ. ಇಂತಹ ಸನ್ನಿವೇಶದಲ್ಲಿ ಸರ್ಕಾರಿ ಆಸ್ಪತ್ರೆಗಳು ಈ ರೀತಿಯ ಎಡವಟ್ಟನ್ನು ಮಾಡಿದ್ರೆ ಅವರ ಪ್ರಾಣವನ್ನು ತೆಗೆದಂಥದ್ದಾಗುತ್ತೆ. ಓಕೆ, ಹನುಮಂತ ರಾಜು ಅವರು ಹಾರ್ಟ್ ಗಟ್ಟಿ ಇತ್ತು, ಮನಸ್ಸು ಗಟ್ಟಿ ಇತ್ತು, ಹಾಗಾಗಿ ಆ ವ್ಯಕ್ತಿ ಅಲ್ಲಿಂದ ಮತ್ತೆ ಖಾಸಗಿ ಆಸ್ಪತ್ರೆಗೆ ಬಂದು ತಕ್ಷಣವೇ ಪರೀಕ್ಷೆಯನ್ನು ಮಾಡಿಸಿದ್ದಾರೆ. ಸೊ ಗುಡ್, ಅವರು ಚೆನ್ನಾಗಿದ್ದಾರೆ. ಒಂದು ವೇಳೆ ಬಡವರ್ಗದ ವ್ಯಕ್ತಿಗಳು ಬಂದು ECGಯನ್ನು ಮಾಡಿಸಿದರೆ ತಕ್ಷಣಕ್ಕೆ ಪ್ರೈವೇಟ್ ಹಾಸ್ಪಿಟ್ಲ್ಗಳಿಗೆ ಹೋಗಿ 2,000, 3,000, 5,000 ಕೊಟ್ಟು ಇಡೀ ಬಾಡಿ ಚೆಕಪ್ಪನ್ನು ಮಾಡಿಸೋದು ಸಾಕಷ್ಟು ಕಷ್ಟ ಆಗುತ್ತೆ. ಅಂಥ ಸಂದರ್ಭದಲ್ಲಿ ಮನೆಗೆ ಹೋಗ್ಬಿಟ್ಟು ಅಥವಾ ಈ ವೈದ್ಯರಿಗೆ ಹೇಳಿದಂತಹ ಮಾತುಗಳನ್ನು ಕೇಳಿ ಯಾವುದೋ ಗುಳಿಗೆಯನ್ನು ತೆಗೆದುಕೊಂಡು ಮನೆಯಲ್ಲೋ ಮಲ್ಕೊಂಡು ಬೆಳಗ್ಗೆ ಎದ್ದೇಳೋಷ್ಟೊತ್ತಿಗೆ ಶಿವನ ಪಾದ ಮುಟ್ಟುವಂತಹ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ. ಸಾಕಷ್ಟು ಕಡೆ ಅದೇ ರೀತಿಯಾಗಿ ಆಗ್ತಾ ಇರುವಂಥದ್ದು. ಎಸ್, ಸರ್ಕಾರಿ ಆಸ್ಪತ್ರೆಯ ಅವ್ಯವಸ್ಥೆ ಬಗ್ಗೆ ಮಾತಾಡಲಿಕ್ಕೆ ನನ್ನ ಸಹೋದ್ಯೋಗಿ harihara ದ ಪ್ರತಿನಿಧಿ ಪ್ರವೀಣ್ ಹನಗವಾಡಿ ನೇರ ಸಂಪರ್ಕದಲ್ಲಿ ಬಂದಿದ್ದಾರೆ. ನಾನು ಅವ್ರನ್ನ ಮಾತಾಡ್ಸ್ತಾ ಹೋಗ್ತೀನಿ. ಪ್ರವೀಣ್, harihara ಆಸ್ಪತ್ರೆಗೆ ಸಂಬಂಧಪಟ್ಟಂತೆ ಅಲ್ಲಿ ಅವ್ಯವಸ್ಥೆ ಸಂಬಂಧಪಟ್ಟ ಹೇಳೋದಾದ್ರೆ ಯಾವ ರೀತಿ ಇದೆ ಪ್ರವೀಣ್, harihara ಆಸ್ಪತ್ರೆಯ ಅವ್ಯವಸ್ಥೆ ಬಗ್ಗೆ?
ಯಶವಂತ್, harihara ಆಸ್ಪತ್ರೆ ಅನ್ನೋದು ಸಾರ್ವಜನಿಕರ ಪಾಲಿಗೆ ಒಂದು ನರಕವಾಗಿ ಕಾಡ್ತಾ ಇದೆ. ಈ ಸಾರ್ವಜನಿಕ ಆಸ್ಪತ್ರೆಗೆ ಬರುವಂತಹ ಬಡ ರೋಗಿಗಳಿಗೆ ಸರಿಯಾದಂತಹ ECG ವ್ಯವಸ್ಥೆ ಕೂಡ ಸಿಗ್ತಾ ಇಲ್ಲ. ಹಳೆಯ ಕಾಲದ ECG ಮಿಷಿನ್ಗಳು, ಯಂತ್ರೋಪಕರಣ ಹಿಡ್ಕೊಂಡು ಇಲ್ಲಿ ವೈದ್ಯರು ಅದನ್ನ ಟ್ರೀಟ್ಮೆಂಟ್ ಮಾಡ್ತಾರೆ. ಯಾವುದೇ ರೀತಿಯಾದಂತಹ ಉತ್ತಮ ಒಂದು ಫಲಿತಾಂಶ ಸಿಗೋದಿಲ್ಲ. ಇದೇ ರೀತಿಯಿಂದ ಯಾರು ನಮ್ಮ ತೋರ್ಸ್ಕೊಳ್ಳಕ್ ಬಂದಂತಹ ರೋಗಿಗಳು ಭಯಭೀತರಾಗಿ ಒಂದೊಂದ್ಸರಿ ಭಯ ಪಡುವಂತ ವಾತಾವರಣ ಸಹಿತ ನಿರ್ಮಿತವಾಗಿದೆ. ಇಲ್ಲಿ ಏನಾಗಿದೆ ಅಂದ್ರೆ ECG ಜೊತೆಯಲ್ಲಿ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರ ಮಹತ್ವ ಯೋಜನೆ ಅಂತ ಜನರಿಕ್ ಮೆಡಿಸಿನ್ ಕೂಡ ಪ್ರಾರಂಭದಲ್ಲಿತ್ತು. ಅದನ್ನೇನು ತೆರವು ಮಾಡ್ಬೇಕನ್ನ ಉದ್ದೇಶದಿಂದ ಮೆಡಿಸಿನ್ ಸಹಿತ ತರಿಸ್ತಾ ಇಲ್ಲ. ಅದರಿಂದಾಗಿ ವೈದ್ಯರು ಈ ಬರಂತಹ ರೋಗಿಗಳಿಗೆ ಆಸ್ಪತ್ರೆಯಲ್ಲಿ ನಾವು ಹೊರಗಡೆಗಿಂತ ಜಾಸ್ತಿ ಹೆಚ್ಚು ಔಷಧಿಗಳನ್ನ ಬರಿತಾ ಇದ್ದಾರೆ. ಆಮೇಲೆ ಲ್ಯಾಬ್ ಟೆಸ್ಟೇಷನ್ ಕೂಡ ಹೊರಗಡೆ ಲ್ಯಾಬ್ಗಳಿಗೆ ಕಳಿಸ್ತಾರೆ. ಹೆಚ್ಚಾಗಿ ಬಡ ರೋಗಿಗಳು ಇಲ್ಲಿಗೆ ಅನಾನುಕೂಲಗಳು ಹೆಚ್ಚಾಗಿದೆ. ಇಂಥ ದೊಡ್ಡ ಆಸ್ಪತ್ರೆ ಇದೊಂದು ಸೆಂಟರ್ ಆಸ್ಪತ್ರೆ ಆಗಿರೋದ್ರಿಂದ ರಾಣೆಬೆನ್ನೂರು, ಹರಪನಹಳ್ಳಿ, harihara, ಹೊನ್ನಾಳಿ ಕಡೆಯಿಂದ ಸಹಿತ ರೋಗಿಗಳು ಬಂದು ಇಲ್ಲಿ ತೋರ್ಸ್ಕೊಳ್ಳೋಕೆ ಬರ್ತಾರೆ. ಇಂಥ ಸಂದರ್ಭದಲ್ಲಿ ಒಂದು ಸ್ಕ್ಯಾನಿಂಗ್ ಸೆಂಟರ್ ಸಹಿತ ಇಲ್ಲ, ಒಂದು ಸ್ಕ್ಯಾನಿಂಗ್ ಮಿಷಿನ್ ಇಲ್ಲ, ECG machine ಅಂತೂ ಕೆಲಸನೇ ಮಾಡೋದಿಲ್ಲ. ಬಡ ರೋಗಿಗಳಿಗೆ ನಿತ್ಯ ಒಂದು ನರಕ ಯಾತನೆ ಆಗಿದೆ. ಯಾವ್ದಾದ್ರು ಒಂದು ಸೀರಿಯಸ್ ಪೇಷಂಟ್ ಬಂತು ಅಂತ ತಕ್ಷಣ ಇದನ್ನ Davanagere ಗೆ ರೆಫರ್ ಮಾಡುವಂತ ಪರಿಸ್ಥಿತಿ ನಮ್ಮ harihara ಸಾರ್ವಜನಿಕ ಆಸ್ಪತ್ರೆಯಲ್ಲಿ ನಡೀತಾ ಇದೆ. ಯಶವಂತ್.
ಎಸ್ ಪ್ರವೀಣ್, ತಮ್ಮೆಲ್ಲ ಮಾಹಿತಿಯಾಗಿ ಧನ್ಯವಾದಗಳು. ಎಸ್, ನನ್ನ ಸಹೋದ್ಯೋಗಿ harihara ದ ಪ್ರತಿನಿಧಿ ಪ್ರವೀಣ್ ಹೇಳ್ತಾ ಇದ್ರು, ಅಲ್ಲಿ ICU ವ್ಯವಸ್ಥೆ ಇಲ್ಲ, ಒಂದು ಸ್ಕ್ಯಾನಿಂಗ್ ವ್ಯವಸ್ಥೆ ಇಲ್ಲ, ಸೊ ಅವ್ಯವಸ್ಥೆಗಳ ಆಗರಾಗಿದೆ ಅಂತೇಳಿ. ಸರ್ಕಾರಿ ಆಸ್ಪತ್ರೆಗಳಿಗೆ ಸರ್ಕಾರ ಕೋಟ್ಯಾಂತರ ರೂಪಾಯಿ ಹಣ ಕೊಡ್ತಿದ್ದೀವಿ ಅಂತ ಹೇಳ್ತಾ ಇದ್ದಾರೆ. ಬಜೆಟ್ನಲ್ಲೂ ಕೂಡ ಅದಕ್ಕೆ ಇಂತಿಷ್ಟು ಹಣವನ್ನು ಮೀಸಲಿಡ್ತಾ ಇದ್ದಾರೆ. ಆದರೆ ಆ ಹಣ ಎಲ್ಲ ಎಲ್ಲಿ ಹೋಗ್ತಾ ಇದೆ? ಯಾಕೆ ಇವತ್ತಿಗೂ ಕೂಡ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಸುಸಜ್ಜಿತವಾದ ವ್ಯವಸ್ಥೆಯನ್ನು ಮಾಡಿ ಹೈಟೆಕ್ ಚಿಕಿತ್ಸೆಯನ್ನು ಕೊಡಲಿಕ್ಕೆ ಆಗ್ತಾ ಇಲ್ಲ? ಸೊ ಅಧಿಕಾರಿಗಳ ನಿರ್ಲಕ್ಷ್ಯತನವೋ ಅಥವಾ ರಾಜಕಾರಣಿಗಳ ನಿರ್ಲಕ್ಷ್ಯತನವೋ ಗೊತ್ತಿಲ್ಲ. ನಾನು ಈಗಾಗಲೇ ಹೇಳ್ತಾ ಇದ್ದೆ ನಿಮಗೆ, harihara ದ ಆಸ್ಪತ್ರೆ ಮಾತ್ರ ಅಲ್ಲ, ಇಡೀ ರಾಜ್ಯದ ಸಾಕಷ್ಟು ಆಸ್ಪತ್ರೆಗಳಲ್ಲಿ ಈ ರೀತಿಯಾದ ಸಮಸ್ಯೆ ಇದೆ. ಜನ ಈ ಒಂದು ಪ್ಯಾನಿಕ್ ಆಗಿ ಒಂದು ವೈದ್ಯರ ಭಯದಿಂದ ವೈದ್ಯರೇನು ಎದುರಿಸ್ತಾರೆ, ನಿಮ್ಗೆ ಈ ರೀತಿ ಆಗ್ಬಿಟ್ಟಿದೆ ಆ ರೀತಿ ಆಗ್ಬಿಟ್ಟಿದೆ ಅಂತ ಏನು ಎದುರಿಸ್ತಾರೆ, ಆ ಹೆದರಿಕೆಯಿಂದ ಅರ್ಧ ಜನ ಸಾಯ್ತಾ ಇದ್ದಾರೆ. ಸೊ ಇನ್ನಾದರೂ ಸಂಬಂಧಪಟ್ಟಂಥ ಸಚಿವರು, ಜಿಲ್ಲಾ ಉಸ್ತುವಾರಿ ಸಚಿವರು, MPಗಳು ಈ ಬಗ್ಗೆ ಗಮನವನ್ನು ಹರಿಸ್ಬೇಕಾಗತ್ತೆ. ಗಮನವನ್ನು ಹರಿಸಿ ಆ ವ್ಯವಸ್ಥೆಯನ್ನು ಸರಿಪಡಿಸ್ಬೇಕಾಗತ್ತೆ. ಅದರ್ವೈಸ್ ಸಾಕಷ್ಟು ಜನ ಪ್ರಾಣವನ್ನು ಕಳೆದುಕೊಳ್ಬೇಕಾಗತ್ತೆ. ಯಾಕಂದರೆ ಸರ್ಕಾರಿ ಆಸ್ಪತ್ರೆಗೆ ಬರುವಂಥವ್ರು ಎಲ್ಲರೂ ಕೂಡ ಬಡವರ್ಗದವ್ರೆ, ಬಹುತೇಕ ಬಡವರ್ಗದವ್ರು ಬರ್ತಾರೆ. ನೀವು ಅವ್ರಿಗೆ ಬಂದಂಥ ತಕ್ಷಣ ನಿಮಗೆ ಎಲ್ಲ ಹಾರ್ಟಲ್ಲಿ ಬ್ಲಾಕೇಜ್ ಇದೆ, ಬ್ಲಡ್ ಸರ್ಕ್ಯುಲೇಟ್ ಆಗ್ತಾ ಇಲ್ಲ, ನಿಮ್ಮ ಹೃದಯದ ಎಡಭಾಗ ಅಥವಾ ಬಲಭಾಗ ಊತ ಬಂದಿದೆ, ಈ ರೀತಿಯಾಗಿ ನೀವು ಅವ್ರನ್ನ ಭಯಪಡಿಸಿದ್ರೆ ಆ ವ್ಯಕ್ತಿ ಒಂದು ಆತಂಕಕ್ಕೆ ಒಳಗಾಗಿ ತಕ್ಷಣಕ್ಕೆ ಹಾರ್ಟ್ ಅಟ್ಯಾಕ್ ಆಗುವಂಥ ಸಾಧ್ಯತೆ ಇದೆ. ನಾನು ಮೊನ್ನೆ ಹಾಸನದಲ್ಲೇನು ನಿರಂತರವಾಗಿ ಹೃದಯಾಘಾತದಿಂದ ಸಾವನ್ನಪ್ತಾ ಇತ್ತು, ಅದಕ್ಕೊಂದು ವರದಿಯನ್ನು ಕೂಡ ಬಿಡುಗಡೆ ಮಾಡುತ್ತೆ ಸರ್ಕಾರ, ಒಂದು ತನಿಖೆಯನ್ನು ಮಾಡುತ್ತೆ. ತನಿಖೆಯಾಗಿ ಒಂದು ಹೆಲ್ತ್ ರಿಪೋರ್ಟು ಬಿಡುಗಡೆ ಮಾಡುತ್ತೆ. ಆ ಹೆಲ್ತ್ ರಿಪೋರ್ಟ್ ಬಿಡುಗಡೆ ಮಾಡುವ ಸಂದರ್ಭದಲ್ಲಿ ತುಂಬ ಜನಕ್ಕೆ ಹಾರ್ಟ್, ಹೃದಯ ಸಂಬಂಧಿ ಯಾವ ಕಾಯಿಲೆಗಳು ಕೂಡ ಇರಲಿಲ್ಲ, ಆದರೂ ಕೂಡ ಸಾವನ್ನಪ್ಪಿದ್ದಾರೆ. ಈ ರೀತಿಯಾಗಿ ಸಮಸ್ಯೆ ಆಗ್ತಾಯಿದೆ. ಹಾಗಾಗಿ ಸಂಬಂಧಪಟ್ಟಂಥ ಇಲಾಖೆಯ ಅಧಿಕಾರಿಗಳು ಇನ್ನಾದರೂ ಕೂಡ ECG mission ಸೇರಿದಂತೆ ಬೇರೆ ಯಂತ್ರಗಳನ್ನು ಸರಿಪಡಿಸಬೇಕು ಅಂತೇಳಿ ಕೇಳ್ಕೊತಾ ಇದಾಗಿತ್ತು ಇವತ್ತಿನ ಸ್ಪೆಷಲ್ ಸ್ಟೋರಿ. ಮತ್ತೊಂದು ಸ್ಟೋರಿ ಜೊತೆಗೆ ನಾನು ನಿಮ್ಮನ್ನು ಭೇಟಿ ಆಗ್ತೀನಿ. ಅದ್ರಲ್ಲಿ ನೋಡ್ತೀರಿ one Kannada news.
One Kannada news, ಇದು ಧಮನಿತರ ಧ್ವನಿ.